ದೇವ್ರು ಕೊಡೋ ಟೈಮಲ್ಲಿ ತೆಗೆದುಕೊಳ್ಬೇಕು. ಅದು ಇವತ್ತು ಕೊಡ್ಬೇಕಾದ್ರೂ ದೇವ್ರು ಕೊಡ್ತಾನೆ, ನಾಳೆ ಕೊಡ್ಬೇಕಾದ್ರೂ ಕೊಡ್ತಾರೆ. ಕೊರಗಬೇಡ್ರಿ. ಯಾಕೆ ಕೊಟ್ಟಿಲ್ಲ, ನನ್ನ ದೇವ್ರು ಯಾಕೆ ನನಗೆ ಸಹಾಯ ಮಾಡಿಲ್ಲ, ನನ್ನ ಬದುಕು ಹಿಂಗೆ ಇದೆ, ನನ್ನ ಕುಟುಂಬ ಹಿಂಗೆ ಇದೆ ಅಂತ ಮಾತಾಡ್ಬೇಡ್ರಿ. ಯಾಕಂದ್ರೆ ಇವು ನಾವು ಮಾತಾಡದಷ್ಟು ಏನ್ ಮಾಡ್ತೀವಿ ಅಂತಂದ್ರೆ ಸುಮ್ನೆ ನಾವು ದೇವರನ್ನ ದೂಷಣೆ ಮಾಡ್ತಿರ್ತೀವಿ ಕೆಲವು ಸಾರಿ. ದೇವ್ರು ಕೊಡ್ತಾರೆ, ನಾನು ಕೇಳೋದಕ್ಕಿಂತ ದೇವ್ರು ಕೊಡೋದು ಉತ್ತಮ. ತನ್ನ ಮಕ್ಕಳಿಗೆ ಏನ್ ಬೇಕಂತ ದೇವ್ರಿಗೆ ಗೊತ್ತಿಲ್ಲೇನ್ರಿ? ಕೊಡ್ತಾನೆ. ಆಲಸ್ಯವಾದ್ರೂ ಕೂಡ ತಾಳ್ಮೆಯಿಂದ ಕಾದಿರೋಣ. ಅಬ್ರಾಮ ನೋಡಿ ತಾಳ್ಮೆ ಕಲ್ತ್ಕೋಬೇಕು ನಾವು. ಏನ್ರಿ, ಎಷ್ಟರ ಜನಗಳು ನಾಶವಾಗುವಾಗ ಅವ್ರಿಗೆ ಪ್ರಾರ್ಥನೆ ಪೂರ್ವಕವಾಗಿ ತಾಳ್ಮೆ ನಾವು ನೋಡಿ ಕಲ್ತ್ಕೋಬೇಕು. ತಾಳ್ಮೆಯಿಂದ ಪ್ರೇಯರ್ ಮಾಡ್ಕೊಂತ ಇದ್ರೆ ನನಗೆ ಬರೋದು ಬರ್ತದೆ. ಇವತ್ತು ಕ್ರೈಸ್ತರು ಏನಾಗ್ಬಿಡ್ತೀವಿ ನಾವುಗಳು, ತಾಳ್ಮೆ ಕಳ್ಕೊಂಡು ಪ್ರಾರ್ಥನೆ ಮಾಡೋದು ಬಿಟ್ಬಿಡ್ತೀವಿ. ಇವಾಗಲೇ ಬೇಕು, ಇವಾಗಲೇ ಬೇಕಂದ್ರೆ ನೀನು ಅದಕ್ಕೆ ತಕ್ಕಂತ ಭಕ್ತಿ ನಿನ್ನೆಯಿಂದ ಮಾಡ್ಕೊಂಡು ಬಂದಿದೀಯಾ, ಮೊನ್ನೆಯಿಂದ ಮಾಡ್ಕೊಂಡು ಬಂದಿದೀಯಾ? ಬಹಳ ಜನ ಹಾಗೇನೆ, ನನಗೆ ಬೇಕಾದದ್ದು ಸಿಗ್ಬೇಕು, ಆದ್ರೆ ದೇವರಿಗೆ ನನ್ನ ಭಕ್ತಿ ಮಾತ್ರ ನಾನು ಬೇಗ ಗ್ರೋ ಆಗಲ್ಲ, ಸ್ಲೋ ಇರ್ತೀವಿ, ಸ್ಲೋ ಸ್ಲೋ ಸ್ಲೋ. ಭಕ್ತಿ ಮಾಡೋದ್ರಲ್ಲಿ ಸ್ಲೋ, ವಾಕ್ಯ ಓದ್ಕೊಂಡು ಬರೋದ್ರಲ್ಲಿ ಸ್ಲೋ, ಚರ್ಚ್ಗಳಲ್ಲಿ ಮನೆಗಳಲ್ಲಿ ವೈಯಕ್ತಿಕವಾಗಿ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಲ್ಲಿ ಸ್ಲೋ, ದೇವರ ಸ್ತುತಿ ಮಾಡುವಂತ ವಿಚಾರದಲ್ಲಿ ಸ್ಲೋ, ಆಶೀರ್ವಾದ ಹೊಂದ್ಕೊಳ್ಳೋದ್ರ ಮಾತ್ರ ಫಾಸ್ಟ್ ಇರ್ಬೇಕಂದ್ರೆ ಹೇಗ್ರಿ ಆಗುತ್ತೆ? ಅದಕ್ಕೆ ಹೇಳೋದು give and take. Okay, give and take policy is applied everywhere, even with God also. ನೀನ್ ಟೈಮ್ ಕೊಡು, ನಿನ್ ಜೀವಿತ ಕೊಡು, ಆದ್ರೂ ಕೊಡೋ ಟೈಮಲ್ಲಿ ಕೊಡ್ತಾನೆ. ಕಾಯೋದ್ರಲ್ಲಿ ಯಾಕೆ ಅಷ್ಟು ಒಂದು ನಮಗೆ ಹೇಸಿಗೆ? ಕಾಯೋದ್ರಲ್ಲಿ ಆಶೀರ್ವಾದ ಇದೆ. ಬೈಬಲ್ ಅದೇ ಬೋಧನೆ ಮಾಡುತ್ತೆ ನಮಗೆ. ಸೊ ನಾವ್ ಯಾಕೆ ಕಾಯಕ್ ಆಗ್ತಾ ಇಲ್ಲ? ನನ್ನ ಮಕ್ಕಳು ನನ್ನ ನೋಡಿ ಅದೇ ಕಲ್ತ್ಕೋಬೇಕು. ನಮ್ಮ ಅಪ್ಪ ಅಮ್ಮ ಪ್ರೇಯರ್ ಮಾಡಿದ್ರು, ಎಷ್ಟು ದಿನ ಕಾದ್ರು ಅಂತ ಅವ್ರಿಗೆ ಗೊತ್ತಾಗ್ಬೇಕಲ್ವಾ? ಹೇಗ್ ಗೊತ್ತಾಗುತ್ತೆ? ನಮ್ ಜೀವಿತಗಳು ನೋಡಿನೇ. ಮತ್ತು ನಾನ್ ನೀನು ನನ್ನ ಮಕ್ಕಳಿಗೆ ಮಾದರಿ ಆಗ್ಬೇಕಾ, ನನ್ನ ಕುಟುಂಬಕ್ಕೆ ಮಾದರಿ ಆಗ್ಬೇಕಾ? ಕಾಯೋಣ, ದೇವ್ರು ಕೊಡೋ ಟೈಮಲ್ಲೇ ಹೊಂದ್ಕೊಳ್ಳೋಣ. ನಾನು ಕಷ್ಟಪಟ್ಟು ದುಡಿತಾ ಇದ್ದೀನಿ, ಆದ್ರೆ ನನ್ನಲ್ಲಿ ನಿಂತ್ಕೊಳ್ಳಲ್ಲ. ಯಾಕಂದ್ರೆ ನಿನ್ ಶ್ರಮೆ ಅದು ಕರಿಗೋಗ್ಬಿಡ್ತದೆ, ಎಲ್ಲ ಒಂದ್ ಕಡೆ ಖರ್ಚಾಗ್ಬಿಡ್ತದೆ. ಆದ್ರೆ ದೇವ್ರು ಕೊಡೋ ಟೈಮಲ್ಲಿ ನೋಡು, ಅದು ಉಳಿತದೆ, ನಿನ್ನ ಕುಟುಂಬವನ್ನು ಉಳಿಸ್ತದೆ. ಇನ್ನು ದೇವರ ಚಿತ್ತ ಇದ್ರೆ ನಿನ್ನ ಕುಟುಂಬದ ಮೂಲಕ ಇನ್ನು ಕೆಲವು ಜನನ ಪೋಷಣೆ ಮಾಡುವಂತ ಶಕ್ತಿ ದೇವರು ಕೊಡ್ತಾರೆ. ಆಮೇನ್. ನಮ್ಮ ದೇವರು ಹಾಗೇನೆ. ಈಗ ನೀನೇನು ಅಲ್ಲ, ದೇವ್ರು ಕೊಟ್ಟ ಮೇಲೆ ನಿನಗೆ ಎಲ್ಲ ದೇವರು ಕೊಡ್ತಾರೆ. ನಿನ್ನ ಜೀವಿತದ ಮೂಲಕ ಮತ್ತೊಬ್ಬರಿಗೆ ಆಶೀರ್ವಾದದ ಮಾರ್ಗವಾಗಿ ಏರ್ಪಡಿಸ್ತಾರೆ. ನಮ್ಮ ದೇವರು ಆ ರೀತಿ ಕಾರ್ಯ ಮಾಡೋ ದೇವರು. ನನ್ನನ್ನು ಆ ರೀತಿ ಮಾಡಿದ್ದಾರೆ, ನಮ್ಮೆಲ್ಲರನ್ನ ಆ ರೀತಿ ಮಾಡ್ತಾರೆ. ನಂಬೋಣ, ಸ್ಪೀಕ್ ಪಾಸಿಟಿವ್ ಅಂಡ್ ದೇವರು ಕೊಡೋ ಟೈಮಲ್ಲಿ ನಾವು ರಿಸೀವ್ ಮಾಡ್ಕೊಳ್ಳೋಣ. ಆ ಬ್ಲೆಸ್ಸಿಂಗ್ ಉತ್ತಮವಾಗಿ ಜನಗಳಿಗೆ ಕಾಣ್ತದೆ. ಆಮೇನ್. ನಿನ್ನ ಜನಗಳು ಮೊದಲುಗೊಂಡು ನಿನ್ನ ಶತ್ರುಗಳ ಎದುರಿಗೆ, ನಿನ್ನ ಅವಮಾನ ಪಡಿಸಿದವರ ಎದುರಿಗೆ, ಯಾರೇ ಹೂವರ್ they may be, ಯಾರೇ ಆಗಿರ್ಲಿ, ಅವ್ರ ಎದುರಲ್ಲಿ ಘನವಾಗಿ ನಿನ್ನ ಜೀವಿತ ನಿಲ್ಲಿಸುವಂತದ್ದು ದೇವರೊಬ್ಬನೇ. ಗ್ರಹಿಸ್ರಿ. ಇವತ್ತು ದೇವ್ರು ಕೊಡೋ ಟೈಮಲ್ಲಿ ತಗೊಳ್ಳೋಣ. ಯಾವುದೇ ವಿಚಾರ ವಾದ ಮಾಡೋದು ಬೇಡ. ದೇವರ ಸಮ್ಮುಖಕ್ಕೆ ಬಂದು ದೇವ್ರ ಜೊತೆ ವಾದ ಮಾಡದೆ ಭಕ್ತಿಯಿಂದ ಕಾದೋಣ. ದೇವರ ಹತ್ರ ವಾದ ಮಾಡ್ಬೇಕಾ? Argue with God. ನೀವೇನ್ ಮಾಡ್ರಿ? ಪ್ರಾರ್ಥನೆ ಮಾಡ್ರಿ, ವೈರಾಗ್ಯವಾಗಿ ಜೀವಿಸ್ರಿ, ಭಕ್ತಿ ನಿಜವಾಗ್ಲೂ ಯಥಾರ್ಥವಾಗಿ ಮಾಡ್ರಿ, ದೇವ್ರನ್ನ ಕೇಳ್ರಿ.
ನಾನು ಆ ರೀತಿ ಜೀವಿಸಿಲ್ಲ, ಆ ರೀತಿ ಬದುಕಿಲ್ಲ, ಆ ರೀತಿ ನನ್ನ ವ್ಯಕ್ತಿತ್ವ ಇಲ್ಲ ಅಂದ್ರೆ ಕೇಳಕ್ ಹೋಗ್ಬೇಡ್ರಿ. If I am not living according to God's word, I am not worthy to speak with God. ನಾನು ಯೋಗ್ಯತೆ ಇಲ್ಲ ದೇವ್ರ ಜೊತೆ ಮಾತಾಡ್ಲಿಕ್ಕೆ, ಆ ರೀತಿ ಬದುಕಿಲ್ಲ ಆಗಿರುವುದರಿಂದ. ಮತ್ತು ನಾವುಗಳು ನಮ್ಮನ್ನು ಪರೀಕ್ಷೆ ಮಾಡಿಕೊಳ್ಳೋಣ. ದೇವರು ಕೊಟ್ಟಾಗಲೇ ತೆಗೆದುಕೊಳ್ಳೋಣ. ಅದ್ರಲ್ಲಿ ದೊಡ್ಡ ಆಶೀರ್ವಾದವಿದೆ, ಅದು ಪ್ರತಿಫಲಿಸ್ತದೆ ದೇವರು ಕೊಡುವಂಥದ್ದು. ಇನ್ನು ಉದ್ಧಾರವಾಗ್ತೀವಿ, ನಮ್ಮ ಮಕ್ಕಳು ಮೊಮ್ಮಕ್ಕಳಲ್ಲಿ ಫ್ಲೋ ಆಗುತ್ತೆ ಆಶೀರ್ವಾದ. ಪ್ರತಿಯೊಬ್ಬರಿಗೆ ಹಾಗೆ ಕರ್ತ ನಡೆಸಲಿ. ನಿನ್ನ ಕೆಲಸ, ನಿನ್ನ ಮನೆ, ನಿನ್ನ ಯೋಚನೆ ಆತ್ಮಿಕವಾಗಿ ಫಲಭರಿತವಾಗಿ ಕ್ರಿಸ್ತನು ಒಂದು ಆತನೊಂದು ಸಮೃದ್ಧಿಯಿಂದ ತುಂಬಲಿ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ ಸ್ತೋತ್ರ. ನಮ್ಮ ಜೀವಿತಗಳು ಕರ್ತನೆ ನೀವು ಕೊಟ್ಟಾಗಲೇ ಆಶೀರ್ವಾದ ಪಡ್ಕೊಳ್ಬೇಕು, ನೀವು ಕೊಟ್ಟಾಗಲೇ ಸಮೃದ್ಧಿ ಪಡ್ಕೊಳ್ಬೇಕು, ನೀವು ಕೊಟ್ಟಾಗಲೇ ಅಭಿವೃದ್ಧಿ ಆಗ್ಬೇಕು. ನಮ್ಮಷ್ಟಕ್ಕೆ ನಾವು ಯೋಚನೆಗಳ ಮೂಲಕವಲ್ಲ ಸ್ವಾಮಿ, ನಮಗೆ ಸಹಾಯ ಮಾಡು. ಇವತ್ತು ವಾಕ್ಯ ಕೇಳಿದ ಸಹೋದರ ಸಹೋದರಿಯರಾದ ನಾವು ಆ ರೀತಿ ಜೀವಿಸಲು ಕೃಪೆ ತೋರಿಸು. ನಿಮ್ಮ ಕರಗಳಿಗೆ ಒಪ್ಪಿಸಿ ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.